ಭದ್ರಾ ಯೋಜನೆಯು ಇತಿಹಾಸದಲ್ಲಿ ಸುರಂಗ ಮಾರ್ಗದ ಅತ್ಯಂತ ಪ್ರಮುಖವಾದ ಮತ್ತು ಇಂಜಿನಿಯರಿಂಗ್ಗೆ ಚಾಲೆಂಜ್ ಮಾಡುವ ಒಂದು ಘಟ್ಟವಾಗಿದೆ. ಭದ್ರಾ ಜಲಾಶಯದ ನೀರನ್ನು ಬಯಲು ಸೀಮೆಗೆ, ಅಂದರೆ ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳಿಗೆ ತಲುಪಿಸಲು ಈ ಸುರಂಗ ಮಾರ್ಗವು ಜೀವನಾಡಿಯಾಗಿದೆ. ಇದರ ಹಿನ್ನೆಲೆ ಭದ್ರಾ ಅಣೆಕಟ್ಟು ಶಿವಮೊಗ್ಗ ಜಿಲ್ಲೆ ಲಕ್ಕವಳ್ಳಿಯಲ್ಲಿದೆ. ಆದರೆ ಈ ನೀರನ್ನು ಹರಿಸಲು ಬೇಕಾದ ನೇರ ಪ್ರದೇಶಗಳು ಇರಲಿಲ್ಲ, ಅಂದರೆ ಸಮತಟ್ಟವಾದ ಜಾಗ ಇರಲಿಲ್ಲ. ಏಕೆಂದರೆ ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳು ಗುಡ್ಡಗಾಡುಗಳಿಂದ ಇತ್ತು. ಇದರ ಅಡಚಣೆ ಹಾಗೂ ಎತ್ತರದ ಪ್ರದೇಶದಲ್ಲಿದೆ. ಈ ನೀರನ್ನು ಗುರುತ್ವಾಕರ್ಷಣೆಯ ಮೂಲಕ ಸಾಗಿಸಲು ಈ ಗುಡ್ಡಗಳನ್ನು ಕೊರೆದು ಸುರಂಗವನ್ನು ನಿರ್ಮಿಸುತ್ತಿದ್ದರು ಹಾಗೂ ಅನಿವಾರ್ಯತೆ ಆಗಿತ್ತು. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ತಾವು. ಈ ಸುರಂಗ ಮಾರ್ಗ ಶಿವಮೊಗ್ಗ ಮತ್ತು ದಾವಣಗೆರೆಯ ಗಡಿಭಾಗದಲ್ಲಿ, ಅಂದರೆ ನಲ್ಲೂರಿನ ಹತ್ತಿರ ಹಿರೇಮರಳಿ ಎಂಬ ಗ್ರಾಮದ ಅಡಿಯಲ್ಲಿ ಈ ಸುರಂಗ ಮಾರ್ಗವು ಸುಮಾರು 5 ಕಿಲೋಮೀಟರ್ ಉದ್ದ ಇರುತ್ತದೆ. ಇದರ ಸ್ಥಾಪನೆ 1950 ಮತ್ತು 60ರ ದಶಕದಲ್ಲಿ ಈ ಸುರಂಗ ಮಾರ್ಗವನ್ನು ಮಾಡಿದ್ದಾರೆ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ತಾವು. ಕೊನೆಯದಾಗಿ ಹೇಳೋದಾದರೆ, ಈ ಟರ್ಮಿನಲ್ ಬೋರನ್ನು, ಅಂದರೆ ಇದನ್ನು ಕೊರೆಯುವುದಕ್ಕೋಸ್ಕರ ಅವಾಗಿನ ಕಾಲದಲ್ಲಿ ಯಾವುದೇ ಒಂದು ಉಪಕರಣಗಳು ಇರಲಿಲ್ಲ. ಬರೀ ನೌಕರರನ್ನು ಉಪಯೋಗಿಸಿ ಹಾಗೂ ಅಂದಿನ ಕಾಲದ ಇಂಜಿನಿಯರ್ಗಳು ಈ ಸುರಂಗ ಮಾರ್ಗವನ್ನು ಕೊರೆದಿದ್ದಾರೆ. ಇದರ ಅದ್ಭುತ ತಾವು ನೋಡ್ತಾ ಇರಿ ನೋಡಿ, ಎಷ್ಟು ಸರಾಗವಾಗಿ ನೀರು ಹರಿದು ಹೋಗ್ತಾ ಇದೆ ತಾವು ನೋಡ್ತಾ ಇದ್ದೀರ ನೋಡಿ, ಎಷ್ಟು ಆಳವಾಗಿ ಹೋಗ್ತಾ ಇದೆ. ಇದು ಭದ್ರಾವತಿ ಕಡೆಯಿಂದ ಬಂದ ಹರಿವು ಎಷ್ಟು ಫಾಸ್ಟಾಗಿ ಹರಿದು ಹೋಗ್ತಾ ಇದೆ ನೀವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ನೋಡಿ. ಇದ್ರ ಎಷ್ಟು ಎತ್ತರ ಇರೋದನ್ನು ನೋಡೋದಾದ್ರೆ ನೋಡಿ, ಎಷ್ಟು ಎತ್ತರಕ್ಕಿದೆ ಅಲ್ಲಿಂದ ನೋಡಿ, ಎಷ್ಟು ಆಳವಾಗಿದೆ ನೋಡಿ. ಇದು ನೋಡ್ತಾ ಇದ್ದೀರಲ್ಲ, ಎಷ್ಟು ಶ್ರಮ ಪಟ್ಟಿದ್ದಾರಲ್ರಿ ಅವಾಗಿನ ಕಾಲದಲ್ಲಿ. ಯಾವುದೇ ಥರದ ಮಷೀನ್ ವರ್ಕ್ ಇರಲಿಲ್ಲ, ಬರೀ ಗೈಯಲ್ಲೇ ಮಾಡಬೇಕಾಯಿತು ನೋಡಿ.
ಎಷ್ಟು ಸರಾಗವಾಗಿ ಆ ನೀರು ಹರಿದು ಬರ್ತಾ ಇದೆ. ಸುಮಾರು ಒಂದು 17ರಿಂದ 18 ಅಡಿ ಆಳ ಇದೆ ಅದು. ನೋಡಿ, ಎಷ್ಟು ಒಂದು ಅದ್ಭುತವಾಗಿದೆ ಅಲ್ವಾ? ಇದು ಭದ್ರಾವತಿಯಿಂದ ಬಂದ ಚಾನಲ್ಲು, ಅಂದರೆ ಕೂಡ್ಲಿಗೆರೆ ಮಾರ್ಗವಾಗಿ. ಇವಾಗ ಬರುವ ದೃಶ್ಯ, ಹೋಗುವ ದೃಶ್ಯ, ದಾವಣಗೆರೆ ಕಡೆಗೆ ಹೋಗುವ ದೃಶ್ಯ ನೋಡಿ. ಇದರ ಎರಡರ ಮಧ್ಯೆ ಹಿರೇಮರಳಿ ಅಂತ, ಅಂದರೆ ನಲ್ಲೂರಿನ ಹತ್ತಿರ ಈ ಒಂದು ಹಳ್ಳಿ ಇದೆ. ಆ ಹಳ್ಳಿ ಹತ್ರ ಈ ಸುರಂಗ ಮಾರ್ಗ ಪಾಸ್ ಆಗುತ್ತೆ ನೋಡಿ. ನೋಡಿ, ಇದು ಮೇಲಿನಿಂದ ತೆಗೆದ ಚಿತ್ರಣ. ಎಷ್ಟು ಅದ್ಭುತ ಇದೆಯಲ್ಲ ನೋಡಿ. ಎಷ್ಟು ಗುಡ್ಡಗಾಡುಗಳು ಎತ್ತರವಾಗಿದ್ದಕ್ಕೆ ಇದೇ ಒಂದು ಸಾಕ್ಷಿಯಾಗಿದೆ ನೋಡಿ. ಹಾಗೆಯೇ ನೋಡಿ, ಜನರು ಅಲ್ಲಿ ಬಂದು ನೋಡ್ತಾ ಇರ್ತಾರೆ. ಅದು ವೀಕ್ಷಣೀಯ ಸ್ಥಳವೂ ಹೌದು ನೋಡಿ. ಕೊನೆಯದಾಗಿ ಇದು ಹೊರಗಡೆ ಬರುವ, ಅಂದರೆ ದಾವಣಗೆರೆ ಕಡೆಗೆ ಹೋಗುವ ನೀರು. ಎಷ್ಟು ಸರಾಗವಾಗಿ ಅದನ್ನು ಎಷ್ಟು ಬ್ಯಾಲೆನ್ಸ್ ಆಗಿ ಮಾಡಿದ್ದಾರೆ ನೋಡಿ. ನೋಡಿ, ಎಷ್ಟು ಕಷ್ಟಪಟ್ಟಿದ್ದಾರೆ ನೋಡ್ರಿ. ಆ ಗುಡ್ಡಗಾಡುಗಳಲ್ಲಿ ಅದನ್ನು ಕೊರೆದಿರೋದೇ ಒಂದು ಅದ್ಭುತ ಕಣ್ರಿ. ಈ ಒಂದು ಕೆಲಸ ಮಾಡಿದ ಆ ನೌಕರರಿಗೆ ಹಾಗೂ ಇಂಜಿನಿಯರ್ ಅವರಿಗೆ ನಾವೆಲ್ಲರೂ ಒಂದು ಧನ್ಯವಾದ ಹೇಳೋಣ ಅಲ್ವಾ? ನೋಡಿ, ಎಷ್ಟು ಸೂಪರಾಗಿ ದಾವಣಗೆರೆ ಕಡೆಗೆ ಹರಿದು ಹೋಗುವ ಈ ನೀರು ಹೋಗಿ ತಾವು ನೋಡ್ಬೋದು. ಇದು ಚನ್ನಗಿರಿ ತಾಲೂಕು ನಲ್ಲೂರಿನ ಹತ್ತಿರ ಹಿರೇಮರಳಿ ಅಂತೇಳಿ ಒಂದು ಊರಿದೆ. ಅಲ್ಲಿಗೆ ಹೋದರೆ ಈ ಸುರಂಗ ಮಾರ್ಗವು ನಿಮಗೆ ಕಾಣುತ್ತದೆ. ಬನ್ನಿ ನೋಡಿ, ಅದ್ಭುತ ಇದೆ. ಏನಂತೀರಾ ಈ ಒಂದು ಕಾರ್ಯಕ್ಕೆ?